ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಭಾರತದ ಪ್ರಾಕೃತಿಕ ವಿಭಾಗಗಳಲ್ಲಿ ಬಹಳ ಪ್ರಮುಖವಾದಂಥ ವಿಭಾಗ ಯಾವುದಾಗಿದೆ ಅಂದರೆ ಕರಾವಳಿ ಪ್ರದೇಶ. ಸೊ ಈ ಒಂದು ಕರಾವಳಿ ಪ್ರದೇಶದ ಮೇಲೆ ಹಲವಾರು ಎಕ್ಸಾಮ್ಗಳಲ್ಲಿ ಕ್ವಶನ್ಸ್ನ ಕೇಳ್ತಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಸಣ್ಣದಾಗಿ ಒಂದು ರಿವಿಷನ್ ಮಾಡೋದಕ್ಕೆ ಹೆಲ್ಪ್ ಆಗುವಂಥ ಕರಾವಳಿ ಪ್ರದೇಶದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಣ್ಣದಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಕರಾವಳಿ ಪ್ರದೇಶ ನೋಡಿ ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಎಷ್ಟು ರಾಜ್ಯಗಳು ಕರಾವಳಿ ತೀರವನ್ನು ಹೊಂದಿದಂಥ ರಾಜ್ಯಗಳಿದಾವೆ ಅಂದ್ರೆ 9 ರಾಜ್ಯಗಳಿದ್ದಾವೆ. ಹಾಗಾದ್ರೆ ನಮ್ಮ ಭಾರತದ ಒಟ್ಟು ಕರಾವಳಿ ಉದ್ದ ಎಷ್ಟಿದೆ ಅಂದ್ರೆ ನೋಡಿ, ನಮ್ಮ ಭಾರತದ ಒಟ್ಟು ಕರಾವಳಿ ಉದ್ದ ಎಷ್ಟಿದೆ ಅಂದ್ರೆ 7516.6 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ ಒಟ್ಟು. ಹಾಗಾದ್ರೆ ದ್ವೀಪಗಳನ್ನು ಹೊರತುಪಡಿಸಿ ಕರಾವಳಿ ಉದ್ದ ಎಷ್ಟಿದೆ ಅಂದ್ರೆ 6100 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ನಮ್ಮ ಭಾರತ ಹೊಂದಿರ್ತದೆ. ನೋಡಿ, ಈ ಒಂದು 9 ರಾಜ್ಯಗಳಲ್ಲಿ ಪ್ರತಿಯೊಂದು ರಾಜ್ಯವು ಎಷ್ಟು ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ ಅಂತ ನೋಡೋದಾದ್ರೆ ಮೊದಲು ಗುಜರಾತ್ ರಾಜ್ಯ. ನೋಡಿ, ಇದರ ಒಂದು ವಿಶೇಷತೆ ಬಗ್ಗೆ ನೋಡೋದಾದ್ರೆ ನಮ್ಮ ಭಾರತದಲ್ಲೇ ಅತ್ಯಂತ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದಂಥ ಒಂದು ರಾಜ್ಯ ಯಾವುದಾಗಿದೆ ಅಂದ್ರೆ ಗುಜರಾತ್ ರಾಜ್ಯ ಆಗಿದೆ. ಇದು 1600 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ನಂತರ ರಾಜ್ಯ ಮಹಾರಾಷ್ಟ್ರ. ಇದು 720 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಸೊ ನಂತರ ರಾಜ್ಯ ಗೋವಾ ರಾಜ್ಯ. ನೋಡಿ ಸ್ನೇಹಿತರೆ, ಇದರ ಒಂದು ವಿಶೇಷತೆ ಬಗ್ಗೆ ನೋಡೋದಾದ್ರೆ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಚಿಕ್ಕದಾದಂಥ ಕರಾವಳಿ ತೀರವನ್ನು ಹೊಂದಿದಂಥ ಒಂದು ರಾಜ್ಯ ಯಾವುದಾಗಿದೆ ಅಂದ್ರೆ ಗೋವಾ ರಾಜ್ಯ ಆಗಿದೆ. ಇದು 100 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ನಂತರ ರಾಜ್ಯ ನಮ್ಮ ಕರ್ನಾಟಕ. ನೋಡಿ, ನಮ್ಮ ಕರ್ನಾಟಕದ ವಿಶೇಷತೆ ಬಗ್ಗೆ ನೋಡೋದಾದ್ರೆ ನಮ್ಮ ಕರ್ನಾಟಕವು 320 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ 3 ಜಿಲ್ಲೆಗಳು ಕರಾವಳಿ ತೀರವನ್ನು ಹೊಂದಿದಂಥ ಜಿಲ್ಲೆಗಳಾಗಿರ್ತದೆ. ಸೊ ಮೊದಲನೇ ಜಿಲ್ಲೆ ಉಡುಪಿ ಜಿಲ್ಲೆ, ಎರಡನೇ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ, ಮೂರನೇ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ತದೆ. ನಮ್ಮ ಕರ್ನಾಟಕದ ಕರಾವಳಿ ಉದ್ದ ಎಷ್ಟಿದೆ ಅಂದ್ರೆ 320 ಕಿಲೋಮೀಟರ್ ಉದ್ದ ಇದೆ. ನಂತರ ಒಂದು ರಾಜ್ಯ ಕೇರಳ ರಾಜ್ಯ. ಇದರ ಒಂದು ಕರಾವಳಿ ಉದ್ದ ಎಷ್ಟಿದೆ ಅಂದ್ರೆ 580 ಕಿಲೋಮೀಟರ್ ಇದೆ. ಸೊ ನಂತರ ರಾಜ್ಯ ತಮಿಳು ರಾಜ್ಯ, ಅಂದ್ರೆ ತಮಿಳುನಾಡು ರಾಜ್ಯ. ಇದರ ಒಂದು ಕರಾವಳಿ ಉದ್ದ ಎಷ್ಟಿದೆ ಅಂದ್ರೆ 910 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ನಂತರ ರಾಜ್ಯ ಆಂಧ್ರ ಪ್ರದೇಶ. ಇದರ ಒಂದು ವಿಶೇಷತೆ ಬಗ್ಗೆ ನೋಡಿದರೆ ಆಂಧ್ರ ಪ್ರದೇಶವು ನಮ್ಮ ಭಾರತದಲ್ಲಿ ಅತ್ಯಂತ ಉದ್ದವಾದ ಕರಾವಳಿ ತೀರವನ್ನು ಹೊಂದಿದಂಥ ರಾಜ್ಯಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದರ ಒಂದು ಕರಾವಳಿ ಉದ್ದ 1000 ಕಿಲೋಮೀಟರ್. ನಂತರ ರಾಜ್ಯ ಒಡಿಶಾ ರಾಜ್ಯ. ಇದು 480 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ನಂತರ ರಾಜ್ಯ ಪಶ್ಚಿಮ ಬಂಗಾಳ. ಇದು 320 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಸೊ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಾವಿಲ್ಲಿ ನೋಡಿದರೆ ನಮ್ಮ ಭಾರತದ ಒಟ್ಟು ಕರಾವಳಿ ಉದ್ದ ಎಷ್ಟಿದೆ ಅಂದರೆ 7516.6 ಕಿಲೋಮೀಟರ್ ಉದ್ದ ಇದೆ. ಅದೇ ರೀತಿ ನಂತರ ನಮ್ಮ ಅಂದರೆ ನಮ್ಮ ಭಾರತದ ದ್ವೀಪಗಳನ್ನು ಹೊರತುಪಡಿಸಿ ನಮ್ಮ ಭಾರತದ ಕರಾವಳಿ ಉದ್ದ ಎಷ್ಟಿದೆ ಅಂದರೆ 6100 ಕಿಲೋಮೀಟರ್ ಇದೆ.
ನಂತರ ಕರಾವಳಿ ತೀರವನ್ನು ಹೊಂದಿದಂಥ ಅತ್ಯಂತ ದೊಡ್ಡದಾದಂಥ ಒಂದು ರಾಜ್ಯ ಯಾವುದಾಗಿದೆ ಅಂದರೆ ಗುಜರಾತ್ ರಾಜ್ಯ ಆಗಿದೆ. ಇದು 1600 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಅದೇ ರೀತಿ ಎರಡನೇ ಅತ್ಯಂತ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದಂಥ ಒಂದು ರಾಜ್ಯ ಯಾವುದಾಗಿದೆ ಅಂದರೆ ಆಂಧ್ರ ಪ್ರದೇಶ ಆಗಿದೆ. ಇದು 1000 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಅದೇ ರೀತಿ ಮೂರನೇ ಸ್ಥಾನದಲ್ಲಿ ಯಾವ ರಾಜ್ಯ ಇದೆ ಅಂದರೆ ನಮ್ಮ ತಮಿಳುನಾಡು ರಾಜ್ಯ ಇದೆ. ಅಂದರೆ 910 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಅದೇ ರೀತಿ ನಮ್ಮ ಕರ್ನಾಟಕವು ಎಷ್ಟು ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ ಅಂದರೆ 320 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಎಷ್ಟು ಜಿಲ್ಲೆಗಳಿದ್ದಾವೆ ಅಂದರೆ ಉಡುಪಿ, ದಕ್ಷಿಣ ಕನ್ನಡ, ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಗಳು ನಮ್ಮ ಕರ್ನಾಟಕದಲ್ಲಿ ಒಂದು ಕರಾವಳಿ ತೀರವನ್ನು ಹೊಂದಿದಂಥ ಜಿಲ್ಲೆಗಳಾಗಿರ್ತದೆ. ಮುಂದೆ ನೋಡಿ ಸ್ನೇಹಿತರೆ, ಈ ಒಂದು ಕರಾವಳಿ ಅಂದ್ರೆ ಏನು ಅಂತ ಇದರ ಒಂದು ಅರ್ಥವನ್ನು ತಿಳ್ಕೊಬೇಕಾಗಿರ್ತದೆ. ನೋಡಿ, ಕರಾವಳಿ ಅಂದ್ರೆ ಸಾಗರ ಸಮೀಪವಿರುವಂತಹ ಭೂಭಾಗವನ್ನು ಕರಾವಳಿ ಅಂತ ಕರಿತೀವಿ. ನೋಡಿ, ನಮ್ಮ ಭಾರತವು ಎರಡು ಕರಾವಳಿಯನ್ನು ಹೊಂದಿರ್ತದೆ. ಮೊದಲು ಪೂರ್ವ ಕರಾವಳಿ, ನಂತರದ್ದು ಪಶ್ಚಿಮ ಕರಾವಳಿ. ಸೊ ಎರಡು ಕರಾವಳಿಯನ್ನು ಹೊಂದಿರ್ತದೆ. ನೋಡಿ, ಪೂರ್ವ ಕರಾವಳಿಯಲ್ಲಿ ಕಂಡು ಬರುವಂತ ಒಂದು ಕೊಲ್ಲಿ ಯಾವ್ದಾಗಿದೆ ಅಂದ್ರೆ ಬಂಗಾಳ ಕೊಲ್ಲಿ ಆಗಿರ್ತದೆ. ಪಶ್ಚಿಮ ಕರಾವಳಿಯಲ್ಲಿ ಕಂಡು ಬರುವಂತ ಒಂದು ಸಮುದ್ರ ಯಾವ್ದಾಗಿರ್ತದೆ ಅಂದ್ರೆ ಅರಬ್ಬಿ ಸಮುದ್ರ ಆಗಿರ್ತದೆ. ಅದೇ ರೀತಿ ನಮ್ಮ ಭಾರತದ ದಕ್ಷಿಣ ಭಾಗದಲ್ಲಿ ಕಂಡು ಬರುವಂತಹ ಒಂದು ಸಾಗರ ಯಾವ್ದಾಗಿದೆ ಅಂದ್ರೆ ಹಿಂದೂ ಮಹಾಸಾಗರ ಆಗಿರ್ತದೆ. ನೋಡಿ, ನಮ್ಮ ಭಾರತದ ಕರಾವಳಿ ಎಷ್ಟಿದಾವೆ ಅಂದ್ರೆ ಎರಡು ಕರಾವಳಿ ಇದಾವೆ. ಮೊದಲನೇದು ಪಶ್ಚಿಮ ಕರಾವಳಿ, ನಂತರದ್ದು ಪೂರ್ವ ಕರಾವಳಿ. ಅದರಲ್ಲಿ ಮೊದಲು ನಾವು ಪಶ್ಚಿಮ ಕರಾವಳಿಯ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಪಶ್ಚಿಮ ಕರಾವಳಿಯಲ್ಲಿ ಎಷ್ಟು ರಾಜ್ಯಗಳು ಕಂಡು ಬರ್ತವೆ ಅಂದ್ರೆ ಪ್ರಮುಖವಾಗಿ 5 ರಾಜ್ಯಗಳು ಪಶ್ಚಿಮ ಕರಾವಳಿಯಲ್ಲಿ ಕಂಡು ಬರ್ತವೆ. ಸೊ ಅಂತ ರಾಜ್ಯಗಳು ಯಾವ್ದಾಗಿರ್ತವೆ ಅಂದ್ರೆ ಗುಜರಾತ್ ರಾಜ್ಯ, ಮಹಾರಾಷ್ಟ್ರ, ಗೋವಾ ರಾಜ್ಯ, ನಮ್ಮ ಕರ್ನಾಟಕ, ಅದೇ ರೀತಿ ಕೇರಳ ರಾಜ್ಯ. ನೋಡಿ, ನಮ್ಮ ಕರ್ನಾಟಕವು ಯಾವ ಒಂದು ಕರಾವಳಿ ತೀರದಲ್ಲಿ ಕಂಡು ಬರ್ತದೆ ಅಂದ್ರೆ ಪಶ್ಚಿಮ ಕರಾವಳಿ ತೀರದಲ್ಲಿ ಕಂಡು ಬರುವಂತ ಒಂದು ರಾಜ್ಯ ಆಗಿರ್ತದೆ. ಇದರ ಒಂದು ವಿಶೇಷತೆ ಬಗ್ಗೆ ನಾವಿಲ್ಲಿ ನೋಡಿದರೆ ಗುಜರಾತ್ ರಾಜ್ಯವು ನಮ್ಮ ಭಾರತದಲ್ಲೇ ಅತ್ಯಂತ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿರ್ತದೆ. ಎಷ್ಟು ಕಿಲೋಮೀಟರ್ ಇದೆ ಅಂದ್ರೆ 1600 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿರ್ತದೆ. ನಂತರ ಗೋವಾ ರಾಜ್ಯದ ಬಗ್ಗೆ ನಾವಿಲ್ಲಿ ನೋಡಿದರೆ ಗೋವಾ ರಾಜ್ಯವು ನಮ್ಮ ಭಾರತದಲ್ಲೇ ಅತ್ಯಂತ ಚಿಕ್ಕದಾದಂಥ ಕರಾವಳಿ ತೀರವನ್ನು ಹೊಂದಿದಂಥ ಒಂದು ರಾಜ್ಯ ಯಾವುದಾಗಿದೆ ಅಂದರೆ ಗೋವಾ ರಾಜ್ಯ ಆಗಿರ್ತದೆ. ಇದು 100 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿರ್ತದೆ. ಸೊ ನಂತರ ನಮ್ಮ ಕರ್ನಾಟಕ ರಾಜ್ಯ ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕವು 320 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿರ್ತದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ 3 ಜಿಲ್ಲೆಗಳು ಕರಾವಳಿ ತೀರವನ್ನು ಹೊಂದಿದಂಥ ಜಿಲ್ಲೆಗಳಾಗಿರ್ತವೆ. ಸೊ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆ, 3 ಜಿಲ್ಲೆಗಳು ಕರಾವಳಿ ತೀರವನ್ನು ಹೊಂದಿರ್ತದೆ. ನಂತರ ನೋಡ್ರಿ, ಈ ಒಂದು ಗುಜರಾತ್ ರಾಜ್ಯದಲ್ಲಿ ಈ ಒಂದು ಕರಾವಳಿ ತೀರವನ್ನು ಏನಂತ ಕರೀತಾರೆ ಅಂದ್ರೆ ಕಚ್ ತೀರ ಅಂತ ಕರೀತಾರೆ. ಸೊ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಎಕ್ಸಾಮ್ ಅಲ್ಲಿ ವೆರಿ ಇಂಪಾರ್ಟೆಂಟ್ ಇವೆಲ್ಲ. ಅದೇ ರೀತಿ ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ ಕೊಂಕಣ ತೀರ ಅಂತ ಕರೀತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಪ್ರಮುಖವಾಗಿ ಈ ಒಂದು ತೀರವನ್ನು ಕೆನರಾ ತೀರ ಅಂತ ಕರೀತಾರೆ. ಏನಂತ ಕರೀತಾರೆ ಅಂದ್ರೆ ಕೆನರಾ ತೀರ ಅಂತ ಕರೀತಾರೆ. ಸೊ ನಂತರ ಕೇರಳ ರಾಜ್ಯದಲ್ಲಿ ಏನಂತ ಕರೀತಾರೆ ಅಂದ್ರೆ ಮಲಬಾರ್ ತೀರ ಅಂತ ಕರೀತಾರೆ. ನೋಡಿ, ಗುಜರಾತ್ ರಾಜ್ಯದಲ್ಲಿ ಏನಂತ ಕರೀತಾರೆ ಅಂದ್ರೆ ಕಚ್ ತೀರ ಅಂತ ಕರೀತಾರೆ. ನಂತರ ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ ಕೊಂಕಣ ತೀರ ಅಂತ ಕರೀತಾರೆ.
ನಂತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆನರಾ ತೀರ ಅಂತ ಕರೀತಾರೆ. ನಂತರ ಈ ಒಂದು ಕೇರಳ ರಾಜ್ಯದಲ್ಲಿ ಮಲಬಾರ್ ತೀರ ಅಂತ ಕರೀತಾರೆ. ಸೊ ಈ ಒಂದು ಪಶ್ಚಿಮ ಭಾಗದ ಕರಾವಳಿಯಲ್ಲಿ ಏನಾಗಿರ್ತದೆ ಅಂದ್ರೆ, ಒಂದು ವಿಶೇಷತೆ ಏನಾಗಿರ್ತದೆ ಅಂದ್ರೆ, ಇಲ್ಲಿ ಕಂಡು ಬರುವಂತ ಬಂದರುಗಳೆಲ್ಲ ಆಲ್ಮೋಸ್ಟ್ ಸ್ವಾಭಾವಿಕ ಬಂದರುಗಳಾಗಿರ್ತವೆ. ಸೊ ಇದು ಪಶ್ಚಿಮ ಕರಾವಳಿ. ನೋಡಿ ಸ್ನೇಹಿತರೆ, ಎರಡನೇ ಒಂದು ಕರಾವಳಿ ಪೂರ್ವ ಕರಾವಳಿ. ನೋಡಿ, ಪೂರ್ವ ಕರಾವಳಿಯಲ್ಲಿ ಕಂಡು ಬರುವಂತ ರಾಜ್ಯಗಳು ಯಾವ್ದಾಗಿರ್ತವೆ ಅಂದ್ರೆ, ಮೊದಲನೇದು ಪಶ್ಚಿಮ ಬಂಗಾಳ, 2 ಒಡಿಶಾ ರಾಜ್ಯ, 3 ಆಂಧ್ರ ಪ್ರದೇಶ, 4 ತಮಿಳುನಾಡು. ನೋಡಿ, ಪಶ್ಚಿಮ ಕರಾವಳಿಯಲ್ಲಿ 5 ರಾಜ್ಯಗಳು ಕಂಡು ಬರ್ತವೆ. ಅದೇ ರೀತಿ ಈ ಒಂದು ಪೂರ್ವ ಕರಾವಳಿಯಲ್ಲಿ 4 ರಾಜ್ಯಗಳು ಕಂಡು ಬರ್ತವೆ. ಇದರಲ್ಲಿ ಈ ಒಂದು ಪೂರ್ವ ಕರಾವಳಿಲಿ ಅಂದ್ರೆ ನಮ್ಮ ಭಾರತ ದೇಶದಲ್ಲೇ ಎರಡನೇ ಅತ್ಯಂತ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದಂಥ ರಾಜ್ಯ ಯಾವುದಾಗಿದೆ ಅಂದ್ರೆ ಆಂಧ್ರ ಪ್ರದೇಶ ಆಗಿರ್ತದೆ. ಇದು 1000 ಕಿಲೋಮೀಟರ್ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದೆ. ಫಸ್ಟು ಗುಜರಾತ್ ರಾಜ್ಯ, ಇದು ಪಶ್ಚಿಮ ಕರಾವಳಿಯಲ್ಲಿ ಕಂಡು ಬರ್ತದೆ. ಅದೇ ರೀತಿ ಎರಡನೇ ಅತ್ಯಂತ ಉದ್ದವಾದಂಥ ಕರಾವಳಿ ತೀರವನ್ನು ಹೊಂದಿದಂಥ ರಾಜ್ಯ ಯಾವುದಾಗಿದೆ ಅಂದ್ರೆ ಆಂಧ್ರ ಪ್ರದೇಶ ಆಗಿರ್ತದೆ. ಇದು ಪೂರ್ವ ಕರಾವಳಿಯಲ್ಲಿ ಕಂಡು ಬರ್ತದೆ. ನಂತರ ಈ ಒಂದು ಪೂರ್ವ ಕರಾವಳಿಯನ್ನ ಪಶ್ಚಿಮ ಬಂಗಾಳದಲ್ಲಿ ಏನಂತ ಕರೀತಾರೆ ಅಂದ್ರೆ ವಂಗ ತೀರ ಅಂತ ಕರೀತಾರೆ. ಅದೇ ರೀತಿ ಒಡಿಶಾ ರಾಜ್ಯದಲ್ಲಿ ಉತ್ಕಲ ತೀರ ಅಂತ ಕರೀತಾರೆ. ಆಂಧ್ರ ಪ್ರದೇಶದಲ್ಲಿ ಸರ್ಕಾರ ತೀರ ಅಂತ ಕರೀತಾರೆ. ಅದೇ ರೀತಿ ತಮಿಳುನಾಡಿನಲ್ಲಿ ಕೋರಮಂಡಲ ತೀರ ಅಂತ ಕರೀತಾರೆ. ನೋಡಿ, ಈ ಒಂದು ಪೂರ್ವ ಕರಾವಳಿಯಲ್ಲಿ ಏನಾಗಿರ್ತದಂದ್ರೆ ಕರಾವಳಿ ಪ್ರದೇಶವು ಆಳನ್ನು ಹೊಂದಿರೋದಿಲ್ಲ. ಹಾಗಾಗಿ ಇಲ್ಲಿ ಕೃತಕ ಬಂದರುಗಳು ಹೆಚ್ಚಾಗಿ ಕಂಡು ಬರ್ತದೆ. ಆದರೆ ಪೂರ್ವ ಕರಾವಳಿಗಿಂತ ಅಂದ್ರೆ ಪಶ್ಚಿಮ ಕರಾವಳಿ ಏನಾಗಿರ್ತದೆ ಅಂದ್ರೆ ಅತಿಯಾಗಿ ಆಳ ಆಗಿರ್ತದೆ. ಅದೇ ರೀತಿ ಆದ್ರಿಂದ ಏನಾಗಿರ್ತದೆ ಅಂದ್ರೆ ಇಲ್ಲಿ ಹೆಚ್ಚು ಸ್ವಾಭಾವಿಕ ಬಂದರುಗಳು ಕಂಡು ಬರ್ತವೆ. ಅದೇ ರೀತಿ ಪೂರ್ವ ಕರಾವಳಿ ಏನಾಗಿರ್ತದೆ ಆಳ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಕೃತಕ ಬಂದರುಗಳು ಹೆಚ್ಚಾಗಿ ಕಂಡು ಬರ್ತವೆ. ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಕರಾವಳಿ ತೀರವನ್ನು ವಂಗ ತೀರ ಅಂತ ಕರೀತಾರೆ. ಅದೇ ರೀತಿ ಒಡಿಶಾ ರಾಜ್ಯದಲ್ಲಿ ಉತ್ಕಲ ತೀರ ಅಂತ ಕರೀತಾರೆ. ಆಂಧ್ರ ಪ್ರದೇಶದಲ್ಲಿ ಸರ್ಕಾರ ತೀರ ಅಂತ ಕರೀತಾರೆ. ಅದೇ ರೀತಿ ತಮಿಳುನಾಡಿನಲ್ಲಿ ಕೋರಮಂಡಲ ತೀರ ಅಂತ ಕರೀತಾರೆ. ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಭಾರತದ ಕರಾವಳಿ ಪ್ರದೇಶ. ಸೊ ಎಕ್ಸಾಮ್ ದೃಷ್ಟಿಯಿಂದ ಎಷ್ಟು ಇಂಪಾರ್ಟೆಂಟೋ ಅಷ್ಟು ಪಾಯಿಂಟ್ಸ್ನ ಇಲ್ಲಿ ಕೊಟ್ಟಿದ್ದೀನಿ. ಒಂದು ಸಣ್ಣ ರಿವಿಷನ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.